Hi, welcome back to my channel Door to Nature Food and More. ಈಗ ನಾನು ಜೋಳದ ಹಿಟ್ಟಿನಿಂದ ರವಾ ದೋಸೆ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಕಪ್ನಿಂದ, ಈ ಒಂದು ಕಪ್ನಿಂದ ಮುಕ್ಕಾಲು ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಈ ಸ್ಪೂನಿಂದ ಎರಡು ಸ್ಪೂನು ಚಿರೋಟಿ ರವೆ, ಎರಡು ಸ್ಪೂನು ಕಡಲೆ ಹಿಟ್ಟು. ಪ್ರಮಾಣ ಚೆನ್ನಾಗಿ ನೋಡ್ಕೊಳ್ಳಿ ನೀವು. ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಬೇಕೆಲ್ಲ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಮಸಾಲೆ ಏನೇನು ಹಾಕ್ತೀನಿ ಅಂದರೆ ಉಪ್ಪು, ಸಕ್ಕರೆ, ಮೆಣಸಿನ ಪುಡಿ, ಓಂಕಾಳು, ಜೀರಾ, ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಖಾರ ಪುಡಿ ಇಷ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಅದ್ರ ಕನ್ಸಿಸ್ಟೆನ್ಸಿ ನಾನು ತೋರಿಸ್ತೀನಿ ಹೆಂಗೆ ಮಾಡೋದು ಅನ್ನೋದು. ನೀವು ಸ್ವಲ್ಪ ಚಾಚು ತಪ್ಪದೆ ಚಾನಲ್ ಏನು ಮಾಡಬೇಕು, ಪೂರ್ತಿ ವಿಡಿಯೋ ನೋಡ್ಕೋತಾ ಹೋಗಿ. ಈಗ ನಾನು ಇದಕ್ಕೆ ನೋಡಿ ಹಾಕ್ತಾಯಿದ್ದೀನಿ ಜೀರಾ, ಓಂಕಾಳು, ಅರ್ಶಿಣ ಪುಡಿ, ಸ್ವಲ್ಪ ಎಳ್ಳು, ಖಾರ ಪುಡಿ ಇಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮೆಣಸಿನ ಪುಡಿನೂ ಹಾಕ್ತೀನಿ ಇದಕ್ಕೆ. ಹಾಕಿ ಇದನ್ನು ಚೆನ್ನಾಗಿ ಕಲ್ಸ್ಕೊತ ಹೋಗ್ಬೇಕು. ನೀರು ಬಟರ್ ಮಿಲ್ಕ್ ತ ಕನ್ಸಿಸ್ಟೆನ್ಸಿಗೆ ತರಬೇಕು ಇದನ್ನು. ಈಗ ನೋಡಿ ನಾನು ಎಲ್ಲ ಹಾಕಿದ್ದೀನಿ. ಹಾಕಿಬಿಟ್ಟು ಇದು ಈ ರೀತಿ ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಅದು ಇದೇನಾಗಬೇಕು, ಬಟರ್ ಮಿಲ್ಕ್ ಥರ ಬರ್ತಿರಬೇಕು ಹಿಂಗೆ. ಇದನ್ನೇನು ಮಾಡಬೇಕು, ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಇಟ್ಬಿಡಬೇಕು. ನೆನೆದಿದ್ದು ಮತ್ತೆ ಗಟ್ಟಿ ಆಗ್ತದೆ. ಆವಾಗ ಮತ್ತೆ ನೀರು ಹಾಕ್ಕೊಂಡು ಇದೇ ಕನ್ಸಿಸ್ಟೆನ್ಸಿಗೆ ನೀವು ತರಬೇಕು. ತಂದುಬಿಟ್ಟು ಅದನ್ನು ದೋಸೆ ಹೇಗೆ ಮಾಡೋದು ಅನ್ನೋದು ನಾನು ತೋರಿಸ್ತೀನಿ. ಜೋಳದ ಹಿಟ್ಟಿನ ರವಾ ದೋಸೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದವೆ ನೋಡಿ, ಎಷ್ಟು ಜಾಲಿ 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 ಬಂದಿವೆ. ಸ್ವಲ್ಪ ಇದು ಕೆಂಪಾಗಬೇಕು ಕೆಳಗಿಂದೆಲ್ಲ. ಆಮೇಲೆ ಏನು ಮಾಡಬೇಕು, ಸಾವಕಾಶ ಒಂದು ಸೈಡ್ನಿಂದ ಎತ್ತಿ ಬಿಡಬೇಕು ಅವನ್ನ. ಸ್ವಲ್ಪ ತಿರುಗಿ ಹಾಕ್ಬೇಕು ಇದನ್ನು. ಅಂದರೆ ಕೆಳಗಡೆ ಉಳ್ಳಾಗ ಈರುಳ್ಳಿ ಏನಿರ್ತಾವಲ್ಲ ಕ್ರಿಸ್ಪಿ ಆಗ್ತಾವೆ ಅವು.
ಈ ಥರ ಒಂದು ವಾಟ್ಗ ಅಥವಾ ಲೋಟದಿಂದ ಹಾಕಬೇಕು, ಅಂದರೆ ಚೆನ್ನಾಗಿ ಬರ್ತದೆ. ನೀವು ಸೌಟಿಂದ ಹಾಕ್ಲಿಕ್ಕಾದ್ರೆ ಸ್ವಲ್ಪ ಸ್ವಲ್ಪ ಬರ್ತದಲ್ಲ, ಅದು ಅದು ಕುಡ್ಕೊಳ್ಳೋದಿಲ್ಲ ಲಘುನೇ. ಅದಕ್ಕೆ ಏನು ಮಾಡಬೇಕು, ಒಂದು ಈ ಥರದ್ದು ಲೋಟ ತೊಗೊಂಡ್ಬಿಟ್ಟು ವಾಟ್ಕ ಅಂತೀರಿ ಲೋಟ ಅಂತೀರಿ ತೊಗೊಂಡು ಹಾಕ್ಬೇಕು ಅದನ್ನು. ತುಂಬ ಚೆನ್ನಾಗಿ ಬರ್ತಾವೆ ನೋಡಿ. ಈ ಮೊದಲು ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಿಂಗೆ ಹಾಕ್ಕೋಬೇಕು. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಎತ್ತರ ಮೇಲೆ ಹಿಡಿದು ಹೀಗೆ ಹಾಕ್ತಾ ಹೋಗ್ಬೇಕು ನೋಡಿ. ತುಂಬ ಚೆನ್ನಾಗಿ ಜಾಲಿ ಜಾಲಿಯಾಗಿ ಬರ್ತಾವೆ ಇವು. ಇವೆಲ್ಲೆಲ್ಲ ಭಾಳ ದೊಡ್ಡದಿರ್ತಾವೆ ತೂತುಗಳು, ಸ್ವಲ್ಪ ಮುಚ್ಕೋಬೇಕು, ಈಗ ಹರ್ಕೋತದೆ ತೆಗಿಬೇಕಾದ್ರೆ ಅದು. ಈ ಸಲ ತುಪ್ಪ ಮುಚ್ಚಬೇಕು. ಆತು ನೋಡಿ, ಇಷ್ಟು ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಬರ್ತಾವೆ. ಹಾಕಿದ್ದೀನಿ ನಾ ಈಗ ತಿರುಗಿ ಹಾಕಿದ್ದೀನಿ ಇದನ್ನು. ಕೆಳಗಿಂದೆಲ್ಲ ಒನಿಯನ್ ಅದೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕ್ರಿಸ್ಪಿನೆಸ್ ಬರ್ತದೆ ಇದಕ್ಕೆ. ಬಂದಾಗ ಇದು ತುಂಬ ಚೆನ್ನಾಗ್ತದೆ. ಜೋಳದ ಹಿಟ್ಟಿಂದ ಇದೆಲ್ಲ, ಜೋಳದ ಹಿಟ್ಟಿಂದ ತುಂಬ ಹೆಲ್ದಿನೂ ಅದು. ಹಾಗಾಗಿ ಈ ರೀತಿ ಮಾಡ್ಕೊಂಡು ನೋಡಿರಿ ನೀವು ಒಂದು ಸಲ, ತುಂಬ ಚೆನ್ನಾಗಿ ಬರ್ತಾವೆ, ಗರಿ ಗರಿ ಗರಿಯಾಗಿ ಬರ್ತಾವೆ. ಆಮೇಲೆ ನಾ ಹೇಳಿದ ಪ್ರಮಾಣದಲ್ಲಿ ಕೂಡಿಸಿ ಅದನ್ನು, ಏನೂ ಹೇಳಲಿಕ್ಕೆ ತ್ರಾಸೇ ಆಗೋದಿಲ್ಲ ಅವು. ಆದರೆ ಹಿಟ್ಟು ಮಾತ್ರ ಭಾಳ ತುಂಬ ತೆಳ್ಳಗಿರ್ಬೇಕದು, ದೋಸೆ ಹಿಟ್ಟಿನ ಗತಿ ದಪ್ಪ ಆಗಬಾರ್ದು. ಎಷ್ಟು ಆಮೇಲೆ ಒಂದು ಅಂತರ ಮೇಲೆ ಹಿಡಿದು ಹಾಕ್ಬೇಕು ಅದನ್ನಷ್ಟೇ. ಅದು ಒಂದು ಟ್ರಿಕ್ಕನ್ನು ನೋಡ್ಕೋಬೇಕು ನೀವು. ಈಗ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಾಗಿವೆ. ನೀವು ಹೆಂಗೆ ಬೇಕಾದಂಗೆ ಮಡ್ಚ್ಕೋಬೋದು. ಮಸಾಲೆ ದೋಸೆ ಥರ ಮಡ್ಚ್ಕೊರಿ, ಹಿಂಗೆ ತ್ರಿಕೋನಾಕಾರ ಮಡ್ಚ್ಕೊರಿ, ಎಲ್ಲ ಯಾವ ದೃಷ್ಟಿಯಿಂದ ಎಲ್ಲ ರೀತಿಯಿಂದ ಚಲೋ ಬರ್ತಾವೆ ಇವು. ಈ ರೀತಿ ನೀವು ಒಮ್ಮೆ ಜೋಳದ ಹಿಟ್ಟಿಂದ ಮಾಡ್ಕೊಂಡು.